ಪವಿತ್ರಾ ಕಣ್ಣೂರು ರಾಜ್ಯಕ್ಕೆ ಮೂರು, ಜಿಲ್ಲೆಗೆ ಪ್ರಥಮ ಸ್ಥಾನ. ಕಲಬುರಗಿಯ ಸಾರಿಗೆ ಘಟಕದಲ್ಲಿ ನಿರ್ವಾಹಕರಾಗಿರುವ ಮುದ್ದೇಬಿಹಾಳ ತಾಲೂಕಿನ ಡವಳಗಿ ಗ್ರಾಮದ ಮಡಿವಾಳಪ್ಪ ಗೌಡ ಕಣ್ಣೂರ್ ಇವರ ಸುಪುತ್ರಿ ಬಿದರಕುಂದಿ ಆರ್ಎಂಎಸ್ನ ಆದರ್ಶ ವಿದ್ಯಾಲಯದ ವಿದ್ಯಾರ್ಥಿನಿ ಪವಿತ್ರ ಕಣ್ಣೂರು ಎಸ್ಎಸ್ಎಲ್ಸಿ ಪರೀಕ್ಷೆಯ ಇಂಗ್ಲಿಷ್ ಮಾಧ್ಯಮ ವಿಭಾಗದಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ಮೂರು ಅಂಕವನ್ನು ಪಡೆದು ರಾಜ್ಯಕ್ಕೆ ಮೂರನೇ ಮತ್ತು ವಿಜಯಪುರ ಜಿಲ್ಲೆಗೆ ಒಂದನೇ ಸ್ಥಾನವನ್ನು ಪಡೆದು ಕೀರ್ತಿ ತಂದಿದ್ದಾಳೆ. ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಆದರ್ಶ ವಿದ್ಯಾಲಯದ ಆರನೇ ತರಗತಿಗೆ ಆಯ್ಕೆಯಾಗಿ ಪ್ರವೇಶ ಪಡೆದಿದ್ದ ಪವಿತ್ರ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಪ್ರಥಮ ಭಾಷೆ ಇಂಗ್ಲಿಷ್ಗೆ ನೂರ ಇಪ್ಪತ್ನಾಲ್ಕು, ದ್ವಿತೀಯ ಭಾಷೆ ಕನ್ನಡಕ್ಕೆ ನೂರು, ತೃತೀಯ ಭಾಷೆ ಹಿಂದಿಗೆ ನೂರು, ಕೋರ್ ವಿಷಯಗಳಾದ ಗಣಿತಕ್ಕೆ ನೂರು, ಸಮಾಜ ವಿಜ್ಞಾನಕ್ಕೆ ನೂರು, ವಿಜ್ಞಾನಕ್ಕೆ ತೊಂಬತ್ತೊಂಬತ್ತು ಅಂಕವನ್ನು ಪಡೆದು ಈ ಸಾಧನೆಯನ್ನ ಮಾಡಿದ್ದಾಳೆ. ಗುರುವಾರ ಆನ್ಲೈನ್ನಲ್ಲಿ ಫಲಿತಾಂಶ ಬಿಡುಗಡೆಯಾದ ಕೂಡಲೇ ತಂದೆ ಮಡಿವಾಳಪ್ಪ ಗೌಡ, ತಾಯಿ ಭಾರತಿ ಜೊತೆ ಶಾಲೆಗೆ ಬಂದಿದ್ದ ಪವಿತ್ರಾಳನ್ನ ಶಿಕ್ಷಣ ಇಲಾಖೆಯ ವತಿಯಿಂದ ಬಿಇಒ ಬಿಎಸ್ ಸಾವಳಗಿ, ಎಸ್ಎಸ್ಎಲ್ಸಿ ಪರೀಕ್ಷೆಯ ನೋಡಲ್ ಅಧಿಕಾರಿ ಇಸಿಒ ಎಚ್ ಎ ಮೇಟಿ ಅವರು ಹಾಗೂ ಹಾಗೂ ವಿದ್ಯಾಲಯದ ವತಿಯಿಂದ ಮುಖ್ಯೋಪಾಧ್ಯಾಯಕಿ ಎನ್ ಬಿ ತೆಗ್ಗಿನಮಠ್, ಶಿಕ್ಷಕರಾದ ಸಂಗಮೇಶ್ ಸಜ್ಜನ್, ಸಂತೋಷ್ ಪಾಟೀಲ್ ಅವರು ಶಾಲೆಯ ಸಮಸ್ತ ಶಿಕ್ಷಕ ವೃಂದದ ವತಿಯಿಂದ ಶಾಲು ಹೊದಿಸಿ, ಪುಸ್ತಕ ಕಾಣಿಕೆಯನ್ನು ನೀಡಿ ಸನ್ಮಾನಿಸಿ ಶುಭವನ್ನ ಕೋರಿದರು. ಈ ವೇಳೆ ತಂದೆ, ತಾಯಿ, ಬಿಇಒ, ಎಚ್ಎಂ ಅವರು ಪವಿತ್ರಾಳಿಗೆ ಸಿಹಿ ತಿನ್ನಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಿದ್ಯಾರ್ಥಿನಿ ಪವಿತ್ರ, ತನಗೆ ತರಬೇತಿ ಮತ್ತು ಮಾರ್ಗದರ್ಶನ ನೀಡಿದ ಶಿಕ್ಷಕರನ್ನ ಸ್ಮರಿಸಿಕೊಂಡು, ದಿನಕ್ಕೆ ಎರಡು ಗಂಟೆ ಅಭ್ಯಾಸವನ್ನ ಮಾಡುತ್ತಿದ್ದೆ. ಶಾಲೆಯಲ್ಲಿ ಕಲಿತಿದ್ದನ್ನ ಮನಗಟ್ಟು ಕಲಿಯುತ್ತಿದ್ದೆ. ಹಾರ್ಡ್ ವರ್ಕ್ಗಿಂತ ಸ್ಮಾರ್ಟ್ ವರ್ಕ್ ಮುಖ್ಯ ಎನ್ನುವುದು ಶಿಕ್ಷಕರು ಹೇಳಿಕೊಟ್ಟಿದ್ದರು. ಅದರಂತೆ ನಡೆದುಕೊಂಡೆ. ಇದು ನನ್ನ ಸಾಧನೆಗೆ ಅವಕಾಶ ಮಾಡಿಕೊಟ್ಟಿದೆ. ನನಗೆ ಆರುನೂರವರೆಗೆ ಅಂಕ ಗಳಿಸುವ ವಿಶ್ವಾಸವಿತ್ತು. ಇದೀಗ ನಿರೀಕ್ಷೆಯಿಂದ ಹೆಚ್ಚಿಗೆ ಅಂಕಗಳು ಬಂದಿದ್ದು ಖುಷಿ ಕೊಟ್ಟಿದೆ. ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯುವವರು ಸ್ಮಾರ್ಟ್ ವರ್ಕ್ಗೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು. ಪಿಯುಸಿಯಲ್ಲಿ ವಿಜ್ಞಾನವನ್ನು ಆಯ್ದುಕೊಂಡು ಎಂಬಿಬಿಎಸ್ ಕಲಿತು ವೈದ್ಯ ಆಗುವುದು ನನ್ನ ವೈದ್ಯೆಯಾಗುವುದು ನನ್ನ ಗುರಿಯಾಗಿದೆ ಎಂದಳು.
ನನ್ನ ಹೆಸರು ಪವಿತ್ರ. ನನ್ನ ಸ್ಕೂಲು ಆದರ್ಶ ವಿದ್ಯಾಲಯ ಬಿದರಕುಂದಿ. ನನಗೆ ಸಿಕ್ಸ್ ಟ್ವೆಂಟಿ ತ್ರೀ ಮಾರ್ಕ್ಸ್ ಬಂದಿದೆ. ನಾ ಅಂದ್ಕೊಂಡಿರಲಿಲ್ಲ ಇಷ್ಟು ಮಾರ್ಕ್ಸ್ ಬರುತ್ತೆ ಅಂತ. ಆ, ಇದಕ್ಕೆಲ್ಲ ನಮ್ಮ ಗುರುಗಳು ನಮ್ಮ ಗುರುಗಳು ಮಾಡಿದ ಪರಿಶ್ರಮ ಮತ್ತು ನಾ ಕನ್ಸಿಸ್ಟೆನ್ಸಿಲಿಂತ್ರ ಯಾವಾಗಲೂ ಓದ್ಕೋತಾ ಇರಬೇಕು. ಇದಕ್ಕೆಲ್ಲ ನಮ್ಮ ಟೀಚರ್ಸ್ನು ಕಾರಣ ಮತ್ತು ನಮ್ಮ ಹೆಚ್ ಎಮ್ನು ನಮಗೆ ಹೆಚ್ ಎಮ್ ಮೇಡಮ್ನು ಭಾಳ ಸಪೋರ್ಟ್ ಮಾಡ್ತಿದ್ರು ನಮ್ಗೆ. ನೀವು ಯಾವಾಗಲೂ ಓದ್ಬೇಕಂದ್ರೆ ಕನ್ಸಿಸ್ಟೆನ್ಸಿಲಿಂತ್ರ ಓದಬೇಕು ಮತ್ತು ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕು. ಫುಲ್ ಹಾರ್ಡ್ ವರ್ಕ್ ಮಾಡ್ಬೇಕಂತೇನಿಲ್ಲ, ಸ್ಮಾರ್ಟ್ ವರ್ಕ್ ಮಾಡಿದರೆ. ಸ್ಮಾರ್ಟ್ ವರ್ಕ್ ಅಂದ್ರೆ ಫುಲ್ ಸ್ಮಾರ್ಟ್ ವರ್ಕ್ ಅಂದ್ರೆ ಅವತ್ತಿಂದ ಅವತ್ತೇ ವರ್ಕ್, ಅವ್ರು ಏನು ಹೇಳಿರ್ತಾರೆ ಅದನ್ನೇ ಸ್ವಲ್ಪ ರಿಕಾಲ್ ಮಾಡಿಕೊಂಡು ಓದಿ daily one to two hours study. ಮತ್ತು ನಮ್ಮ ಟೀಚರ್ಸ್ ಕೂಡ ಭಾಳ ಚೆನ್ನಾಗಿ ಟೀಚ್ ಮಾಡ್ತಿದ್ರು ಸರ್. ಅವ್ರು ಎಷ್ಟು ಟೀಚಿಂಗ್ ಎಷ್ಟು ಚೆನ್ನಾಗಿತ್ತಂದರೆ ಒಂದು ಸತ ಅವ್ರ ಟೀಚಿಂಗ್ ಕೇಳಿದರೆ ಸಾಕಾಗ್ತಿತ್ತು ಸರ್. ಅಷ್ಟು ಪ್ರೆಷರ್ ಹಾಕಿ ಓದಬೇಕಂತ ಏನಿರಲಿಲ್ಲ. ಅದೇ ಕ್ಲಾಸ್ ಒಳಗೆ ಲಕ್ಷ್ಯ ಕೊಟ್ಟು ಮೇಡಮ್ ಟೀಚರ್ಸ್ ಏನು ಹೇಳ್ತಾರೆ ಅದನ್ನೇ ನೀಟಾಗಿ ಕೇಳೋಕೆ ಹೇಳ್ತೀನಿ ರೀ ಸರ್. ಮತ್ತು ಅವತ್ತಿಂದ ಅವತ್ತು ಏನು ಹೇಳ್ಯಾರ ಸ್ವಲ್ಪ ರಿಕಾಲ್ ಮಾಡ್ಕೊಂಡ್ರೆ ಸಾಕಂತ ಹೇಳ್ತೇನೆ ರೀ ಸರ್. ಮತ್ತು ಕನ್ಸಿಸ್ಟೆನ್ಸಿಲಿಂತ್ರ ಓದ್ಬೇಕು ರೀ ಸರ್. ನಾಳೆ ಎಕ್ಸಾಮ್ ಐತಿ, ಇವತ್ತು ರಾತ್ರಿನೇ ಓದಬೇಕು ಎಲ್ಲ ಅಂಥೇಳಿ ಹಂಗೆ ಇಟ್ಕೋಬಾರ್ದು. ಅವತ್ತಿಂದ ಅವತ್ತೇ ಸ್ವಲ್ಪ ಓದಿ ಎಲ್ಲ ಅವತ್ತೇ ಕ್ಲಿಯರ್ ಮಾಡ್ಕೋಬೇಕು. ಮತ್ತು ಏನಾದರೂ ಡೌಟ್ ಇದ್ದರೆ ಸರಿಗೆ ಬಂದು ಕೇಳಬೇಕು. ಮುಂದೆ ನಾನು ಸೈನ್ಸ್ ಸ್ಟ್ರೀಮ್ನ ಚೂಸ್ ಮಾಡಿಕೊಂಡು ಮೆಡಿಕಲ್ ಫೀಲ್ಡಿಗೆ ಹೋಗ್ಬೇಕಂತ. ಹಾಂ ಸರ್, ಸೊ ಸಿಕ್ಸ್ ಹಂಡ್ರೆಡ್ ಮ್ಯಾಗ ಬರುತ್ತಂತ ಇತ್ತು ಸರ್, ಆದ್ರೆ ಇಷ್ಟು ಮಾರ್ಕ್ಸ್ ಬರುತ್ತಂತ ನಿರೀಕ್ಷೆ ಇರಲಿಲ್ಲ.
ಬಿಇಒ ಬಿಎಸ್ ಸಾವಳಗಿ ಮಾತನಾಡಿ, ನಮ್ಮ ತಾಲೂಕಿನ ಶೈಕ್ಷಣಿಕ ವಲಯದ ಕೀರ್ತಿ ಹೆಚ್ಚಿಸುವ ಪವಿತ್ರ ಭವಿಷ್ಯದಲ್ಲಿ ಯಶಸ್ಸು ಪಡೆಯಲಿ ಎಂದು ಹಾರೈಸಿ, ಈ ಬಾರಿ ಪರೀಕ್ಷೆಯನ್ನ ಅತ್ಯಂತ ಕಟ್ಟುನಿಟ್ಟಾಗಿ ನಡೆಸಿದ ಪರಿಣಾಮ ನಿಜವಾದ ಪ್ರತಿಭೆಗಳು ಸಾಧನೆ ಮಾಡಲು ಅವಕಾಶವಾಗಿದೆ ಎಂದರು. ಮುಖ್ಯೋಪಾಧ್ಯಾಯಕಿ ತೆಗಿನಮಠ ಅವರು ಮಾತನಾಡಿ, ಪವಿತ್ರ ನಮ್ಮ ಶಾಲೆಗೆ ಬಂದಾಗಿನಿಂದಲೂ ಜಾಣ ವಿದ್ಯಾರ್ಥಿಯಾಗಿದ್ದಳು. ಆಕೆಯ ಸಾಧನೆ ಮಾಡುವ ನಿರೀಕ್ಷೆ ನಮಗಿತ್ತು, ಅದೀಗ ನಿಜವಾಗಿದೆ ಎಂದರು.